ಸುಮಾರು ಇಪ್ಪತ್ತೇಳು ತಿಂಗಳಲ್ಲಿ ಇಪ್ಪತ್ತೈದು ತೆರಿಗೆ ಹಾಕಿದ್ದೀರ. ಯಾರ ಮನೆ ಹಾಳು ಮಾಡಕ್ ಹಾಕಿದ್ದೀರಾ? ಏನ್ ಬೇಕಾಗಿತ್ತು? ಈ ನಲವತ್ತು ಪರ್ಸೆಂಟ್ ಉಳಿದಿದ್ದಣ ಎಲ್ಲೋಯ್ತು ಹಂಗಾರೆ? ಈ ನಲವತ್ತು ಪರ್ಸೆಂಟ್ ಹಣ ನಿಮ್ಮ ಹತ್ರ ಸ್ಟೋರ್ ಆಗ್ಬೇಕಾಯ್ತು, ಇದೆಲ್ಲೋಯ್ತು? ನನ್ನ ಪ್ರಶ್ನೆ ಎಲ್ಲ. ಮದ್ಯದ ದರ ನಲವತ್ತು ಪರ್ಸೆಂಟು ಅವರು, ಯಾಕೆಂದ್ರೆ ಅವ್ರು ಸ್ಟ್ರೈಕ್ ಮಾಡಲ್ಲ. ಆ ಸ್ಟ್ರೈಕ್ ಮಾಡೋ ಸಂಘ ಇಲ್ಲ ಅವ್ರಿಗೆ ಪಾಪ. ಇದೆಯಾ ಎಣ್ಣೆ ಸಂಘ?
ಓ ಅಶೋಕ,
ಪಾಪ
ಭಾಗ್ಯ ಕೊ- ಎಣ್ಣೆ ಬಾಟ್ಲು ಫ್ರೀ ಭಾಗ್ಯ ಕೊಡಿ ಅಂತ.
ಆಯ್ತು, ನೀವು ಯಾಕೆ ಮಾತಾಡ್ದವ್ರು ಮಾತಾಡುವಾಗ?
ಅವ್ರಿಗೆ ಕ್ವಾರ್ಟರ್ ಕ್ವಾರ್ಟರ್ ಮೇಲೇನು ಕೂಡ ಐವತ್ತರಿಂದ ಅರವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಅಶೋಕರೇ,
ಬಡವರಿಗೆ ಹಿಂದೆ ಬಂಗಾರಪ್ಪ ಅವರೆಲ್ಲ ಇದ್ರು ಹಿಂದೆ ಅಲ್ಲ
ಅಲ್ಲಿ ಬೆ ಬೆಳಗಾವದಾಗ ಸ್ಟ್ರೈಕ್ ಮಾಡಿದ್ರು ಮದ್ಯಪಾನೀಯರು.
ಮಾಡಿದ್ರ?
ಅವ್ರನ್ನೂ ಸಮಾಜದಲ್ಲಿ ಗೌರವದಿಂದ ಕಾಣಬೇಕು, ನಂಬರ್ ಒನ್ನು. ಹೀಗೆಲ್ಲ ಕೆಲವೊಂದು ಬೇಡಿಕೆ ಇದ್ದು, ಒಂದು ಒಂದು ಪೆಗ್ ತಗೊಂಡ್ರೆ ಒಂದು ಶೇಂಗಾ ಇದನ್ನು ಫ್ರೀ ಕೊಡಬೇಕು, ಎಲ್ಲಾದರೂ ಒಳಚರಂಡಿಯಲ್ಲಿ ಬಿದ್ದರೆ ಗೌರವಯುತವಾಗಿ ಮನೆಗೆ ಬಿಡಬೇಕು, ಅವರು ಕಂಡೀಷನ್ ಇದ್ದು.
ಆಯ್ತು,
ಅವ್ರು ಡೈಲಾಗ್ ಹೊಡೆದ್ರೆ ಡೈಲಾಗ್. ಅಧ್ಯಕ್ಷರೇ, ನಾವು ಅವ್ರು ಹೇಳಿರೋದು ಅವತ್ತು ಹೇಳಿದ್ದಾರೆ ಯತ್ನಾಳ್ ಅವರೇ, ಅವರೊಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ. ಈಗ ರಕ್ತದ ಅದೇನೋ ರಕ್ತದಾನ, ಅನ್ನದಾನ, ಭೂದಾನ ಇದೆಯಲ್ಲ, ನಾವು ಕೂಡ ಈ ಸರ್ಕಾರಕ್ಕೆ ದಾನ ಮಾಡ್ತಾ ಇದ್ದೀರಿ, ನಮ್ಮಿಂದ ಈ ಸರ್ಕಾರ ಅಂದ್ರೆ ನಾವು ಈ ಸರ್ಕಾರದ ದಾನಿಗಳು ಅಂತ ಹೇಳಿದ್ದಾರೆ ಅವರು. ಈ ಸರ್ಕಾರಕ್ಕೆ ದಾನಿಗಳು ನಾವು. ಹಾ, ಹೆಂಗೆ ನಾವು ಬೇರೆ ಬೇರೆಯವರೆಲ್ಲ ದಾನ ಕೊಡ್ತಾರೆ ಈ ಸರ್ಕಾರ ನಡೆಯಕ್ಕೆ, ಹಂಗೆ. ಆ ಇಲ್ಲ, ಸ್ಪೀಕರ್ದು ಇಲ್ಲ, ಅದರ ಲಿಸ್ಟಲ್ಲಿ ಇಲ್ಲ.
ರಿಯಲ್ ಟ್ಯಾಕ್ಸ್ ಪೇಯರ್ಸ್
ಚೆಕ್ ಮಾಡಿದ್ರೆ ಇಲ್ಲ, ಅವರು ಆ ಲಿಸ್ಟಲ್ಲಿ ಇಲ್ಲ. ರಾತ್ರಿ ಏಳು ಗಂಟೆ ಮೇಲೆ ಲಿಸ್ಟಲ್ಲಿ ಇಲ್ಲ. ಅಂದ್ರೆ ಅವರು ಕೂಡ ನಾವು ದಾನ ಮಾಡಿದಿರಿ, ನಾವು ಈ ಸರ್ಕಾರಕ್ಕೆ ದಾನ ಮಾಡಿದಿರಿ, ಈ ದಾನದಿಂದ ಈ ಸರ್ಕಾರ ನಡೀತಾ ಇದೆ, ನಮ್ಮ ಮೇಲೇನೂ ತೆರಿಗೆ ಹಾಕಿದಿರಲ್ಲ, ದಾನ ಮಾಡೋರಿಗೆ ದಾನದ ತೆರಿಗೆ ಹೇಳೋಣ.
ಅಲ್ಲ, ವಿರೋಧ ಪಕ್ಷ ನಾಯಕರು ಎಲ್ಲಾರದು ಲಿಸ್ಟ್ ತರ್ಸ್ಕೊಂಡಿರೇನ? ವಿರೋಧ ಪಕ್ಷ ನಾಯಕರ ಅಶೋಕ್ ಅವರೇ, ಅಲ್ಲಲ್ಲ, ಈಗ ನೀವೊಂದು ಮಾತು ಹೇಳಿದ್ರಿ, ಈ ಆ ಲಿಸ್ಟ್ದಲ್ಲಿ ಸ್ಪೀಕರ್ ಅವ್ರದ್ದು ಇಲ್ಲ ಅಂತ ಹೇಳಿ, ಅಂದ್ರೆ ಎಲ್ಲರದು ಲಿಸ್ಟ್ ತರ್ಸ್ಕೊಂಡದ್ದು ಖಾತ್ರಿ ಆಯ್ತಲ್ಲ?
ಇಲ್ಲ ಇಲ್ಲ, ನಾನು ತರ್ಸ್ಕೊಂಡಿಲ್ಲ, ತರ್ಸ್ಕೊಂತೀನಿ,
ಇಲ್ಲ, ಅಲ್ಲಲ್ಲ, ಅವ್ರದ್ದು ಲಿಸ್ಟ್ದೊಳಗೆ ಹೆಸರಿಲ್ಲ ಅಂದ್ರೆ ನೀ ಎಲ್ಲರದು ಲಿಸ್ಟ್ ತರ್ಸ್ಕೊಂಡಂಗ ಆಯ್ತಲ್ಲ?
ಅದು ಸ್ಪೀಕರ್ಗೆ ಬಿಟ್ಬಿಡೋಣ. ಸ್ಪೀಕರ್ ಅದನ್ನ ಚೆಕ್ ಮಾಡ್ಕೊಳ್ಳಿ, ಅವ್ರಿಗೆ ಗೊತ್ತಾತೆ ಏಳು ಗಂಟೆ ಮೇಲೆ ಇಲ್ಲಿ ಯಾರು ಖಾಲಿ ಮಾಡ್ತಾರೆ ಅವರೆಲ್ಲ.
ಯಾರು ಇರುದಿಲ್ಲ ಅಂತ ಹೇಳಿ.
ನನ್ನ ಹತ್ರ ಹೇಳಿದ್ರು ಅವ್ರು ಒಂದ್ಸರಿ, ಅವ್ರು ಒಂದ್ಸರಿ ಹೇಳಿದ್ರು, ಮರಾಯ್ರೆ ಮರಾಯ ತಾನಪ್ಪ ಮರಾಯ್ರೆ ಏಳು ಗಂಟೆ ನೋಡಿ ನೀವು, ಆ ಏನೇನಂತಾರಪ್ಪ ಸರಿ ಇದೆ, ಹಾ ಹಾಗೆ ಹೇಳೋದವ್ರು ನಮ್ಮ ಹತ್ರ, ಏಳು ಗಂಟೆ ನೋಡ್ತೀರಿ, ಏಳು ಗಂಟೆ ಗೊತ್ತಾಗ್ಬಿಡುತ್ತೆ ನಮಗೆ ಅಂತ ಹೇಳಿದ್ರು.
ಆಯ್ತು, ಮುಂದೆ ಹೋಗಿ.
ಇಲ್ಲಿ ನನಗೆ.